ಕೇಂದ್ರ ಸರ್ಕಾರದ ಬಂದರು, ಶಿಪ್ಪಿಂಗ್ ಹಾಗೂ ಜಲಸಾರಿಗೆ ಇಲಾಖೆ ಕಾಪು ಲೈಟ್ ಹೌಸ್ ಬಳಿ ಬುಧವಾರ ಆಯೋಜಿಸಿದ್ದ 75 ಲೈಟ್‌ಹೌಸ್‌ಗಳ ಅಭಿವೃದ್ಧಿ ಯೋಜನೆಗಳ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಕೇಂದ್ರ ಕೃಷಿ ಸಚಿವೆ ಶೋಭಾ ಕರಂದ್ಲಾಜೆ ಮಾತನಾಡಿ, ಕಾಪು ಲೈಟ್ ಹೌಸ್ ಅಭಿವೃದ್ಧಿ ಕಾಮಗಾರಿಗಳಿಗೆ ಪ್ರಥಮ ಹಂತದಲ್ಲಿ ಅತಿ ಹೆಚ್ಚು ಅಂದರೆ 1.4 ಕೋಟಿ ಅನುದಾನ ಬಿಡುಗಡೆಯಾಗಿದ್ದು, ಎರಡನೇ ಹಂತದಲ್ಲಿ ಪ್ರವಾಸೋದ್ಯಮಕ್ಕೆ ಅನುಕೂಲಕರವಾಗಿ ಯೋಜನೆ ರೂಪಿಸಲು ಇನ್ನೂ 1 ಕೋಟಿ ಅನುದಾನ ಮಂಜೂರಾಗಲಿದೆ ಎಂದರು.
ಗಳಿದಾವೆ, ಇದರ ಅಭಿವೃದ್ಧಿಗೆ ದುಡ್ಡು ಬಂದಿದೆ. ಆದ್ರೆ ಅತ್ಯಂತ ಹೆಚ್ಚು ನಮ್ಗೆ ಬಹಳ ಖುಷಿ ಆಗುವಂತದ್ದು, ಹೆಮ್ಮೆ ಇರುವಂತದ್ದು 1.4 ಅಂದ್ರೆ 1 ಕೋಟಿ 40 ಲಕ್ಷ ಅತ್ಯಂತ ಹೆಚ್ಚು ದುಡ್ಡು ಬಂದಿದ್ರೆ ಅದು ನಮ್ಮ ಕಾಪು ಇವತ್ತು ಲೈಟ್ ಹೌಸಿನ ಅಭಿವೃದ್ಧಿಗಾಗಿ ಬಂದಿದೆ. ಇದು ಮೊದಲ ಹಂತದಲ್ಲಿ. ಎರಡನೇ ಹಂತದಲ್ಲಿ ಮತ್ತೂ 1 ಕೋಟಿ ಬರುವಂತದ್ದಿದೆ. ಇನ್ನೂ ಉಳಿದಂತ ಯಾವ್ಯಾವ ಅಭಿವೃದ್ಧಿ ಕೆಲಸ ಇಲ್ಲಿ ಟೂರಿಸಂಗೆ ಬೇಕಿದ್ದ ಲಕ್ಷದಲ್ಲಿ ನಮ್ದೇ ಲೈಟ್ ಹೌಸ್ ಇರುತ್ತೆ. ಆ ಲೈಟ್ ಹೌಸ್ ವಿನ್ಯಾಸ ಮಾಡಿದ್ದಾರೆ ಮೊನ್ನೆ, ನಿನ್ನೆ ಎಲ್ಲ ಮೊನ್ನೆ.
ಪ್ರದರ್ಶನ ಮಾಡ್ತಕ್ಕಂಥದ್ದು ಸುಮಾರು 1908ರಲ್ಲಿ ಕಾಪು ಲೈಟ್ ಹೌಸ್ ಇಲ್ಲಿ ಪ್ರಾರಂಭ ಆಗ್ತದೆ. ಅನಂತರದಲ್ಲಿ ಇವತ್ತು ಬಹುಶಃ ಇದರ ಅಗತ್ಯ ಇಲ್ಲ ಅಂದ್ರೂ ಕೂಡ ಅದನ್ನು ಉಳಿಸಬೇಕು, ಬೆಳೆಸಬೇಕು ಅನ್ನೋಂಥ ದೃಷ್ಟಿಯಿಂದ ಸನ್ಮಾನ್ಯ ಪ್ರಧಾನಮಂತ್ರಿಯವರು ಈಗಲೇ ತಾವೆಲ್ಲ ನೋಡಿದ್ದೀರಿ, ಬಹಳ ಅದ್ಭುತವಾದ ಕಾರ್ಯಕ್ರಮವನ್ನು ಟೂಟಿಕೋಡಲ್ಲಿ ತಮಿಳುನಾಡಲ್ಲಿ.
Honorable Prime Minister Sri Narendra Modi, formerly known as British ship.
ಉದ್ದೇಶಿಸಿ ಒಂದೆರಡು ಮಾತನಾಡುವ. ರೈತರ ಕಲ್ಯಾಣ ರಾಜ್ಯ ಸಚಿವರಾಗಿ, ಅದರ ಜೊತೆಗೆ ಆಹಾರ ಸಂಸ್ಕರಣಾ ಕೈಗಾರಿಕಾ.